ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ಭಾನುವಾರ. ಇವತ್ತಿನ ದಿನ ನಾನು ವಿಡಿಯೋದಲ್ಲಿ ಇವತ್ತು ನಮ್ಮ ಮನೆಯಲ್ಲಿ ಇಡ್ಲಿ ಮಾಡ್ತಾಯಿದ್ದೀವಿ. ಸಾಮಾನ್ಯವಾಗಿ ಎಲ್ಲರೂ ಇಡ್ಲಿ ಸಾಂಬಾರು ಮಾಡ್ತಾರೆ, ಆದರೆ ನಾನು ಯಾವ ರೀತಿ ಸಾಂಬಾರು ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದೊಳಗೆ ತೋರಿಸ್ಕೊಡ್ತೀನಿ. ಹಾಗೆ ನಾನು ವಿಡಿಯೋದೊಳಗೆ ಕೊನೆಯಲ್ಲಿ ನಾನು ಒಂದು ಒಗಟನ್ನು ಹೇಳ್ತೀನಿ, ಅದನ್ನು ನಿಮ್ಗೆ ಉತ್ತರ ಗೊತ್ತಿದ್ದರೆ ಈ ಒಗಟನ್ನು ಬಿಡಿಸಿ ಕಮೆಂಟ್ ಒಳಗೆ ಉತ್ತರ ಏನು ಅನ್ನೋದನ್ನು ಕಮೆಂಟ್ ಒಳಗೆ ಹಾಕ್ರಿ. ಅದು ಸರಿನೋ ತಪ್ಪು ಅಂತ ನಾನು ಹೇಳ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಕೊನೆಯವರೆಗೂ ವಿಡಿಯೋ ನೋಡಿ. ನಾನು ಒಗಟು ನಾನು ಯಾವಾಗ ಹೇಳ್ತೀನೋ ಗೊತ್ತಿಲ್ಲ, ಹಾಗಾಗಿ ಈ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡ್ರಿ, ಇಡ್ಲಿ ಸಾಂಬಾರು ಮಾಡಬೇಕಾದ್ರೆ ಕೆಲವೊಂದು ಮಸಾಲೆ ಪದಾರ್ಥಗಳನ್ನು ನಾವು ಹಾಕ್ತೀವಿ. ಆದರೆ ಆ ಮಸಾಲೆ ಪದಾರ್ಥಗಳನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ತೀವಿ. ಅದು ಮಸಾಲೆಗೆ ಏನೇನು ಬೇಕಾಗುತ್ತೆ ಅನ್ನೋದಾದರೆ ಇಲ್ಲಿ ನೋಡಿ, ಇದು ಕಡಲೆಬೇಳೆ ಕಡಲೆಬೇಳೆ ಒಂದೆರಡು ಸ್ಪೂನು, ತೊಗರಿಬೇಳೆ ಎರಡು ಸ್ಪೂನು, ಕಡಲೆಬೇಳೆ ಒಂದೆರಡು ಸ್ಪೂನು, ತೊಗರಿಬೇಳೆನೂ ಎರಡು ಸ್ಪೂನು, ಮತ್ತಿದು ಜೀರಿಗೆ ಒಂದು ಟೇಬಲ್ ಸ್ಪೂನು, ಮತ್ತು ಉದ್ದಿನಬೇಳೆ ಎರಡು ಸ್ಪೂನು, ಇದು ಅವಿಜ ಧನಿಯಾ ಬೀಜ ಅಂತಾರಲ್ಲ ಧನಿಯಾ ಒಂದೆರಡು ಸ್ಪೂನು, ಎರಡು ಸ್ಪೂನು, ಮತ್ತಿದು ಹೆಸರುಬೇಳೆ ಕೋಸಂಬರಿ ಬೇಳೆ ಅಂತೀವಲ್ಲ ಅದು ಅದು ಒಂದೆರಡು ಸ್ಪೂನು. ಇವೆಲ್ಲದನ್ನು ಹುರ್ಕೋಬೇಕು. ಹಾಗೆ ಒಂದು ಬಟ್ಲು ನಾನು ಯಾವ ಮೆಣಸಿನಕಾಯಿ ಅಂದರೆ ಇವು ಸಪ್ಪನ್ ಮೆಣಸಿನಕಾಯಿ, ಖಾರ ಇಲ್ಲ, ಸುಮ್ಮನೆ ಕಲರ್ ಬರೋದಕ್ಕೋಸ್ಕರ ನಾನು ಈ ಮೆಣಸಿನಕಾಯಿನ ಹಾಕೊಳ್ತಾ ಇದ್ದೀನಿ. ಈಗಿಷ್ಟು ಪದಾರ್ಥಗಳನ್ನು ನಾವು ಹುರ್ಕೊಂಬರ್ಬೇಕು. ಆದರೆ ನಾನು ಮೆಣಸಿನಕಾಯಿ ಬಂದು ಹುರ್ಕೊಳ್ಳೋದಿಲ್ಲ, ಹುರಿದ್ರೆ ಅದ್ರ ಟೇಸ್ಟ್ ಬೇರೆ ಬರುತ್ತೆ. ಹಾಗಾಗಿ ನಾನು ಇದು ಒಂದು ಹುರಿಯೋದಿಲ್ಲ. ಮಿಕ್ಕಿದ ಎಲ್ಲ ಪದಾರ್ಥಗಳನ್ನು ನಾನು ಲೋ ಫ್ಲೇಮಲ್ಲಿಟ್ಟು ಸ ಸ್ವಲ್ಪ ಕೆಂಪು ಬರೋವರೆಗೂ ಅಷ್ಟೇ ನಾನು ಹುರ್ಕೊಂಬರ್ತೀನಿ. ಈಗ ಇದೆಲ್ಲ ಪದಾರ್ಥಗಳನ್ನು ನಾವು ಹುರಿಬೇಕು, ಹುರ್ಕೊಂಬರೋಣ. ಇಲ್ಲಿ ನೋಡ್ರಿ, ಇಲ್ಲಿ ಐತಲ್ಲ ಇದು ಕಲ್ಲು ಅಂತೇಳಿ, ಇದು ಒಂದು ನಾನು ಮರ್ತಿದ್ದೆ. ಒಂದಿಷ್ಟು ಕಲ್ಲು ಹಾಕೊಂಡು ನಾನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಹುರ್ಕೊಂಡು ತೆಗಿಬೇಕು. ಈಗ ನೋಡಿ, ನಾನು ಈ ಎಲ್ಲ ಮಸಾಲೆ ಪದಾರ್ಥಗಳನ್ನು ಸಹ ಈ ರೀತಿಯಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಇನ್ನೂ ಬಿಸಿ ಐತಿ, ಈ ಬಿಸಿ ಆರಬೇಕು. ಆರಿದ ಮೇಲೆ ನಾವು ಮಿಕ್ಸರ್ ಜಾರಿಗೆ ಹಾಕಬೇಕು. ಕಲ್ಲು ಅಂತ ಹೇಳಿದ್ನಲ್ಲ, ಇದನ್ನು ನೋಡ್ರಿ, ಇದು ಒಂದಿಷ್ಟು ಹಾಕಿದರೆ ಸಾಕು, ಸಾಂಬಾರು ಭಾಳ ಘಮ ಹೆಚ್ಚಿಸುತ್ತೆ. ಈಗ ನಾವು ಮೆಣಸಿನ್ಕಾಯಿ ಹುರಿದಿಲ್ಲಲ್ವ, ಅದಕ್ಕೆ ಇದನ್ನು ಮೆಣಸಿನ್ಕಾಯಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮೊದಲು ಇದನ್ನು ಪೌಡ್ರ್ ಮಾಡಿಟ್ಕೊಳ್ಳೋಣ. ಆಮೇಲೆ ಇದು ತಣ್ಣಗಾದ್ಮೇಲೆ ಮತ್ತೆ ಇದಕ್ಕೆ ಹಾಕಿಬಿಟ್ಟು ಎರಡು ಮಿಕ್ಸ್ ಮಾಡಿ ಪೌಡ್ರ್ ಇನ್ನೊಂದು ಸರ್ತಿ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಮೊದಲು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಇದು ನಾನು ಮೆಣಸಿನಕಾಯಿ ಪೌಡ್ರ್ ಮಾಡಿ ಇಟ್ಕೊಂಬಂದಿದ್ದೀನಿ, ಇದು ಕೂಡ ತಣ್ಣಗಾಗ್ಯಾವ. ಈಗ ನಾನು ಇದನ್ನು ಇದಕ್ಕೆ ಹಾಕಿಬಿಟ್ಟು ಮತ್ತೆ ಇನ್ನೊಂದ್ಸಲ ಪೌಡ್ರ್ ಮಾಡ್ಕೊಂಬರ್ತೀನಿ.
ನೋಡ್ರಿ, ನಾನು ಈಗ ಇದನ್ನೆಲ್ಲದನ್ನು ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ನಿಮ್ಗೆ ಎಷ್ಟು ಸಣ್ಣಗೆ ಆಗುತ್ತೋ ಅಷ್ಟು ಸಣ್ಣಗೆ ಮಾಡ್ಕೊಂಬರ್ರಿ. ನಾನೀಗ ಇಷ್ಟು ಮಾಡ್ಕೊಂಡಿದ್ದೀನಿ, ಇಷ್ಟಿದ್ರೆ ಸಾಕು. ಇದು ನೀವು ಒಂದೇ ಸಲಿಗೆನೂ ಸಾಂಬಾರಿಗೆ ಹಾಕ್ಬಿಡ್ಬೋದು, ಇಲ್ಲ ನಾನು ಈ ರೀತಿ ಮಾಡಿ ಎತ್ತಿಟ್ಕೋತೀನಿ ಅಂತಂದ್ರೆ ನೀವು ಸ್ವಲ್ಪ ಒಂದು ಡಬ್ಬೆಲಿ ಹಾಕಿ ಇಟ್ಬಿಟ್ಟು ಯಾವಾಗಲಾದರೂ ಸಾಂಬಾರು ಮಾಡಿದಾಗ ಅಥವಾ ಡೈಲಿ ನಾವು ಸಾರು ಮಾಡ್ತಾಯಿರ್ತೀವಿ ಅದಕ್ಕೂ ಕೂಡ ಹಾಕ್ಕೋಬೋದು. ನಾವೇ ಮನೇಲಿ ಮಾಡಿರೋ ಮಸಾಲೆ ಆಗಿದ್ರಿಂದ ತುಂಬಾ ರುಚಿಕರವಾಗಿರುತ್ತೆ. ಅಂಗಡೀಲಿ ತರೋ ಪ್ಯಾಕೆಟ್ಗಿಂತ ಮನೇಲಿ ಮಾಡೋದೇ ಉತ್ತಮ ಅಂತ ನನ್ನ ಸಜೆಷನ್ನ. ಫ್ರೆಂಡ್ಸ್, ನಾವು ಸಾಂಬಾರು ಪೌಡ್ರನ್ನ ಹೇಗೆ ರೆಡಿ ಮಾಡೋದಂತ ನೋಡಿದ್ವಿ. ಈಗ ನಾವು ಸಾಂಬಾರು ಮಾಡೋದಕ್ಕೆ ಬೇಳೆನ ತೊಳ್ಕೊಂಡು ಈ ರೀತಿ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ತರಕಾರಿನೂ ತೊಳ್ಕೊಂಡು ಸೊಪ್ಪನ್ನು ತೊಳ್ಕೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಾಲಕ್ ಸೊಪ್ಪು, ಒಂದು ಆಲೂಗಡ್ಡೆ, ಒಂದು ಟೊಮೆಟೊ, ಒಂದೆರಡು ಕ್ಯಾರೆಟು, ಒಂದೆರಡು ಟೊಮೆಟೊ, ಇಷ್ಟೇ ಇದೆ ತರಕಾರಿ ನನ್ನ ಹತ್ರ. ಎಲ್ಲ ತರಕಾರಿನೂ ಹಾಕ್ಬೋದು ಇದರಲ್ಲಿ. ನನ್ನ ಹತ್ರ ಸದ್ಯಕ್ಕೆ ಇಷ್ಟೇ ಇದೆ, ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಬೋದು, ಇರಲಿಕ್ಕಿಲ್ಲ. ಎಲ್ಲ ತರಕಾರಿನೂ ಬೇಕಂತೇನಿಲ್ಲ. ಇದರಲ್ಲಿ ನಾನು ಈಗ ಪಾಲಕ್ ಸೊಪ್ಪನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಮಾತ್ರ ಸ್ವಲ್ಪ ಹಾಕಬೇಕಂತ ತಕ್ಕೊತೀನಿ. ಉಳ್ಕಿದ್ದೆಲ್ಲದನ್ನು ನಾನು ಈ ಕುದಿಯೋದ್ರೊಳಗೆ ಹಾಕಿ ಕುದಿಸ್ಬಿಡ್ತೀನಿ. ಸ್ವಲ್ಪ ಇರಲಿ ಅಂತ ಒಗ್ಗರಣೆಯಲ್ಲಿ ಕೊಡೋದಕ್ಕೆ ಇರಲಿ ಅಂತ ಪಾಲಕ್ಕನ್ನು ಸ್ವಲ್ಪ ಎತ್ತಿಟ್ಕೋತೀನಿ. ನೋಡಿರಿ, ನಾನು ಇಷ್ಟೆಲ್ಲ ಹಾಕ್ಕೊಂಡು ಈಗ ಮುಚ್ಚಳ ಮುಚ್ಚಿ ಕ್ಲೋಸ್ ಮಾಡಿ ಒಂದು ನಾಲ್ಕರಿಂದ ಐದು ವಿಸಿಲನ್ನು ಹೊಡೆಸ್ಬೇಕು. ಸಾಂಬಾರು ಒಗ್ಗರಣೆ ಕೊಡುವಾಗ ನಾನು ಈ ಮೂರನ್ನು ಸಾಂಬಾರು ಒಗ್ಗರಣೆಯಲ್ಲಿ ನಾನು ಹಾಕ್ತೀನಿ. ಮತ್ತು ಇವು ಮೂರನ್ನು ಬಿಟ್ಟರೆ ಬೇರೆ ಮತ್ತು ಯಾವ ತರಕಾರಿ ಸೊಪ್ಪು ಇಲ್ಲ. ಹಾಗಾಗಿ ಇವು ಮೂರನ್ನಷ್ಟೇ ನಾನು ಒಗ್ಗರಣೆಯಲ್ಲಿ ಹಾಕ್ತೀನಿ. ನೀವು ಬೇಕಿದ್ರೆ ಎಲ್ಲ ತರಕಾರಿನೂ ಹಾಕ್ಬೋದು. ನೋಡ್ರಿ ಫ್ರೆಂಡ್ಸ್, ಸಾಂಬಾರು ಮಾಡೋದಕ್ಕೆ ನಾವು ಈ ರೀತಿಯಾಗಿ ಹುರ್ಕೋಬೇಕು. ನಾನು ಇದಕ್ಕೆ ಏನೇನು ಹಾಕೊಂಡಿನಿ ಅಂದ್ರೆ ಒಂದು ಈರುಳ್ಳಿ, ಒಂದು ಟೊಮೆಟೊ ಹಾಕೊಂಡಿನಿ. ಈಗ ಇವನ್ನ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೋಬೇಕು. ಒಂದು ಸ್ವಲ್ಪ ಕೊಬ್ಬರಿನೂ ಹಾಕ್ಕೊತಾ ಇದ್ದೀನಿ ನಾನು. ಒಣ ಕೊಬ್ಬರಿ ಇದು. ಒಣ ಕೊಬ್ಬರಿ ಬಟ್ಲನ್ನ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಇದನ್ನು ಇದಕ್ಕೆ ಸ್ವಲ್ಪ ಈಗ ಕೆಂಪಾಗ್ಯಾವು, ಜೀರಿಗೆ ಹಾಕ್ತೀನಿ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಕೆಂಪಾಗೋವರೆಗೂ ಹುರ್ಕೋಬೇಕು. ನೋಡ್ರಿ, ಈಗ ಇದೆಷ್ಟು ಕೆಂಪಾಗಿದೆ. ಇದನ್ನು ನಾನು ಈಗ ಸಾಂಬಾರು ಒಗ್ಗರಣೆಗೋಸ್ಕರ ನಾನು ಈ ರೀತಿ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದೈತಿ. ಈಗ ಜೀರಿಗೆ ಸಾಸಿವೆ ಹಾಕ್ಕೊಳಕತ್ತೀನಿ. ಮಾಡಿಟ್ಕೊಂಡಿನಿ, ಇದನ್ನು ಹಾಕೊಳ್ತೀನಿ.
ಮತ್ತು ಸ್ವಲ್ಪ ಕರಿಬೇವನ್ನ ಹಾಕ್ತೀನಿ. ನಾನು ಒಗ್ಗರಣೆಗೆ ಹಾಕೋದಕ್ಕೋಸ್ಕರ ಆಲೂಗಡ್ಡೆ, ಕ್ಯಾರೆಟು, ಒಂದು ಈರುಳ್ಳಿ ಸಣ್ಣದಾಗಿ ಉದ್ದಿಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಪಾಲಕ್ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವಿನ್ನೂ ಬೇರೆ ತರಕಾರಿ ಹಾಕ ಹಾಕೋ ಹಾಗಿದ್ರೆ ಹಾಕ್ಬೋದು. ಈಗ ಇದು ಬೆಳ್ಳುಳ್ಳಿ ಕೆಂಪಾಗಕತ್ತೈತಿ. ಸ್ವಲ್ಪ ಒಂದು ಎರಡು ಮೂರು ಎಸಳು ಒಟ್ಟ ಇದಿಷ್ಟು ಪುದೀನ ನಾನು ಹಾಕಕತ್ತೀನಿ. ಇದು ಹಾಕಿದ್ಮೇಲೆ ಎಲ್ಲ ತರಕಾರಿನೂ ಹಾಕ್ಬಿಡಿ. ಇದೆಲ್ಲದನ್ನು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಟೊಮೆಟೊ ನಾವೇನು ಹುರ್ಕೊಂಡಿದ್ವಿ ಅದು ಈ ರೀತಿ ಪೇಸ್ಟ್ ಮಾಡ್ಕೊಂಬರ್ಬೇಕು. ಈಗ ಇದಕ್ಕೆ ಹಾಕ್ತೀನಿ ನೋಡ್ರಿ ನಾನು. ಭಾಳ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು, ಅಂದ್ರೆ ಕೊಬ್ಬರಿದು ಚೂರು ಚೂರು ಅಷ್ಟು ಕಾಣಿಸಂಗಿಲ್ಲ. ಸ್ವಲ್ಪ ಉಲ್ಟಾ ಪಲ್ಟಾ ಇತ್ತಂದ್ರೆ ಸಾಂಬಾರಲ್ಲಿ ಫಸ್ಟ್ ಮೇನ್ ಕಾಣೋದು ಕೊಬ್ಬರಿ. ಅದಕ್ಕೆ ಕೊಬ್ಬರಿ ಕಾಣಬಾರ್ದು ಅಂತಂದ್ರೆ ಸಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು ಭಾಳ. ಈಗ ಇದನ್ನ ಎಣ್ಣೆಯಲ್ಲೇ ಸ್ವಲ್ಪ ಕುದಿಬೇಕು ಇದನ್ನ. ಈಗ ಇದಕ್ಕೆ ಮಸಾಲೆಗೆ ಹಾಕೋದಕ್ಕೆ ನಾವು ಕೆಲವೊಂದು ಪದಾರ್ಥಗಳನ್ನ ಹುರ್ಕೊಂಡು ಮಸಾಲೆ ಪೌಡ್ರ್ ಮಾಡಿಟ್ಕೊಂಡಿದ್ವಿ. ಇದನ್ನ ಈ ಮಸಾಲೆ ಪೌಡ್ರನ್ನ ನಾನು ಇದಕ್ಕೆ ಹಾಕ್ತೀನಿ. ನಾನು ಅಷ್ಟು ಹಾಕಲ್ಲ, ಸ್ವಲ್ಪ ಹಾಕೊಳ್ತೀನಿ, ಒಂದು ಸ್ವಲ್ಪ ಸಾಕು. ಈಗ ಇದನ್ನ ತೊಳೆದ ನೀರನ್ನ ಇದಕ್ಕೆ ಹಾಕೊಳ್ಬೇಕು. ಈಗ ನಾವು ಬೇಳೆನ ಕುದಿಸ್ಕೊಂಡಕ್ಕಿಟ್ಟಿದ್ವಿ ಕುಕ್ಕರಿಗೆ, ವಿಸಿಲೆಲ್ಲ ಹೊಡೆದು ಈ ರೀತಿ ಆರೋಗಿದೆ. ಈಗ ಕಟ್ಟನ್ ಏನೈತಿ ಕಟ್ಟನ್ ಇದಕ್ಕೆ ಬಸದು ಉಳ್ಕಿದ್ದೆಲ್ಲದನ್ನು ಸಣ್ಣಗೆ ಮುಗುಚ್ಕೋಬೇಕು. ಈಗ ಈ ರೀತಿ ನಾನು ಮುಗುಚ್ಕೊಂಬಂದೀನಿ. ಈಗ ಇದನ್ನ ಇದಕ್ಕೆ ಹಾಕ್ತೀನಿ. ಮುಗುಚ್ಕೋದಂದ್ರೆ ಮ್ಯಾಶ್ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ತಾರೆ. ಈಗ ಇದನ್ನ ಇದಕ್ಕೆ ಹಾಕ್ತೀನಿ ನೋಡ್ರಿ. ಇವಾಗ ಇದಕ್ಕೆ ಹುಣಸೆ ಹಣ್ಣನ್ನ ಕಿವುಚ್ಕೊಂಡು ಹುಣಸೆ ಹಣ್ಣನ್ನ ನಾನು ಹಿಂಡ್ಕೊಳಕತ್ತೀನಿ. ಭಾಳ ಹುಳಿ ಮಾಡ್ಕೋಬೇಡಿ, ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಂಡ್ಕೊಳ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿಲ್ಲ, ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಅರ್ಶಿಣ ಪುಡಿನ ಹಾಕೊಂಡಿಲ್ಲ ನಾನು, ಈಗ ಅರ್ಶಿಣ ಪುಡಿನ ಹಾಕೊಳ್ತೀನಿ. ಈಗ ನಾನು ಖಾರನೂ ಸ್ವಲ್ಪ ಹಾಕೊತೀನಿ. ಆ ಮಸಾಲೆಗೆ ನಾನು ಸಪ್ಪನ್ ಮೆಣಸಿನ್ಕಾಯಿ ಅಷ್ಟು ಹಾಕಿದ್ದೆ, ಅದು ಖಾರ ಆಗಂಗಿಲ್ಲ, ಹಾಗಾಗಿ ಇನ್ನೂ ಸ್ವಲ್ಪ ಖಾರನ ಹಾಕೊಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡ್ರಿ. ಲಾಸ್ಟಲ್ಲಿ ಕೊನೆಯಲ್ಲಿ ಒಂದು ಒಗಟನ್ನ ಹೇಳ್ತೀನಿ ನಾನು, ಪೂರ್ತಿಯಾಗಿ ವಿಡಿಯೋ ನೋಡ್ರಿ.
ಇದು ಎಲ್ಲದನ್ನು ಈಗ ಚೆನ್ನಾಗಿ ಕುದಿಬೇಕು. ನೋಡ್ರಿ, ಈಗ ಇದು ಸಾಂಬಾರು ಪೂರ್ತಿಯಾಗಿ ಕುದ್ಕೊಂಡೈತಿ. ಈಗ ನಾನು ಗ್ಯಾಸ್ ಆಫ್ ಮಾಡಿ ಇದನ್ನ ಕೆಳಗಿಳಿಸ್ಕೊತೀನಿ. ಇದಕ್ಕೆ ಇನ್ನೊಂದು ಸರ್ತಿ ನಾವು ಒಗ್ಗರಣೆ ಕೊಡಬೇಕು, ತುಪ್ಪದ ಒಗ್ಗರಣೆ. ತುಪ್ಪದ ಒಗ್ಗರಣೆ ಕೊಟ್ಟು ಇದನ್ನ ಕೆಳಗಿಳಿಸ್ಕೊಂಡು ತುಪ್ಪದ ಒಗ್ಗರಣೆನ ಕೊಡೋಣ. ನೋಡ್ರಿ, ಒಂದು ಸಣ್ಣ ಕಡಾಯ ತಗೊಂಡು ಇದಕ್ಕೆ ತುಪ್ಪ ಹಾಕೊಂಡಿ ನಾನು.
ಇಷ್ಟನವ
ಈ ತುಪ್ಪ ಕಾದ್ಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಕೊಡಬೇಕು.
ಒಳಗಿಡ್ಲಿ.
ಈ ರೀತಿ ಎಲ್ಲ ಕೆಳಗಿಳಿಸ್ಕೊಂಡ ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಈ ತುಪ್ಪದ ಒಗ್ಗರಣೆನ ಹಾಕಿ
ಒಳಗ
ಅವ್ ಯಾವ ಇಡ್ಬೇಕ?
ಕೊಟ್ಟರೆ ರುಚಿನೂ ಅದ್ಭುತವಾಗಿರುತ್ತೆ.
ತಡಿ ಒಂದು ಕರ್ಬೇವು ಹಾಳೆ ಕೊಡು ಸಣ್ಣ ಒಳಗಾರ ಸಣ್ಣ ಸಣ್ಣ ಕೊಡು, ಸಣ್ಣದಿದ್ರ ಕೊಡು.
ಎಷ್ಟು ಘಮ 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 ಅನ್ನೋಂಗ ಸಾಂಬಾರು ರೆಡಿಯಾಗಿರುತ್ತೆ.
ಹ್ಞೂ, ತಾ ತಾ ಮಡಿಚಿಡು.
ತುಪ್ಪ ಕರಗಬೇಕ್ರಿ ಅದು. ತುಪ್ಪ ಕಾದೈತಿ. ಈಗ ಜೀರಿಗೆ ಸಾಸಿವೆ ಹಾಕ್ಬೇಕು. ಜೀರಿಗೆ ಸಾಸಿವೆ ಹಾಕಿ ಸ್ವಲ್ಪ ಕರಿಬೇವು ಹಾಕಿ ಸಿಡಿಲದು. ಈಗ ಕರಿಬೇವು ಹಾಕೊಳ್ತಾ ಇದ್ದೀನಿ. ಈಗ ಇದನ್ನ ಇದಕ್ಕೆ ಹಾಕೊಳ್ತೀನಿ ನಾನು.
ಇಲ್ಲ
ಅದು ಮುಚ್ಚೋದು
ತಿಂತು ಅಲ್ಲಿ ದೇವ್ರ ದೇವ್ರ ಗ್ಲಾಸ್ ಐತಿ ನೋಡ್ ಕೊಡೋ.
ಗ್ಲಾಸ್
ಹ್ಞೂ, ಅದು ಕುರ್ಚಿ ಹಾಕ ಹೊರಗಿಟ್ಟು ಬಿಡು.
ಕುಡಿಯವ ಏನು?
ಈಗ ಮುಚ್ಚಿ ಒಂದು ಸೆಕೆಂಡು ಅದು ಘಮ ಹೋಗ್ಬಾರ್ದು, ಆಮೇಲೆ ಕಲ್ಸಿ ನೋಡ್ರಿ. ಈಗ ಸಾಂಬಾರು ಪೂರ್ತಿಯಾಗಿ ರೆಡಿ ಆಗ್ಯದ. ಇವಾಗ ಇಡ್ಲಿ ಮಾಡಬೇಕು. ಇಡ್ಲಿ ಮಾಡೋಣ.
ಆ ಮರ ತಾಯಿ ಮರ ಅಂತ.
ಟಿಪ್ ಏನಪ್ಪ ಅಂದ್ರೆ, ನಾವು ಇಡ್ಲಿ ಮಾಡುವಾಗ ಅದ್ರೊಳಗೆ ನೀರು ಹಾಕಿರ್ತೀವಲ್ಲ, ಅದೆಲ್ಲ ಸುತ್ತಲೂ ಕೂಡ ಕಲೆಗಾಗುತ್ತೆ. ಅದಕ್ಕಾಗಿ ಕಲೆ ಹಾಕ್ಬಾರ್ದಂತ ಒಂದು ಅರ್ಧ ಲಿಂಬೆಹಣ್ಣಿನ ಹೋಳಿನ ಹಾಕೊಳಕತ್ತೀನಿ. ಲಿಂಬೆಹಣ್ಣು ಇಲ್ಲ ಅಂದ್ರೆ ಹುಂಚೆಹಣ್ಣು ಕೂಡ ನಾವು ಹಾಕೋಬೋದು. ನೀರಲ್ಲಿ ಹಾಕೊಂಬಿಟ್ರೆ ಅದು ಸುತ್ತಲೂ ಕಲೆ ಆಗಲ್ಲ. ನಮ್ಮದು ಇಡ್ಲಿ ಹಿಟ್ಟು ಈ ರೀತಿಯಾಗಿ ರೆಡಿ ಆಗ್ಯದ ನೋಡ್ರಿ. ರುಬ್ಬಿಟ್ಕೊಂಡಿದ್ದೀವಲ್ಲ, ಹಿಂಗೆ ರೆಡಿ ಆಗ್ಯದ. ಇಷ್ಟೇ ಇರ್ಬೇಕಿದು, ಭಾಳ ನೀರು ಇರಬಾರ್ದು. ಇಷ್ಟಿದ್ರೆ ಸಾಕು, ಇಡ್ಲಿ ಹಾಕೋದಕ್ಕೆ ಅನುಕೂಲ ಆಗುತ್ತೆ. ನೋಡ್ರಿ, ಇಡ್ಲಿ ಸ್ಟ್ಯಾಂಡಿಗೆ ನಾನು ಈ ರೀತಿಯಾಗಿ ಇಡ್ಲಿ ಹಾಕೊಂಡಿನಿ. ಈಗ ನೀರಿನ ಕದವು ಇಡ್ತೀನಿ ನೋಡ್ರಿ. ಇದು ಇಟ್ಟು ಇದು ವಿಸಿಲ್ ಹೊಡಿತೈತಿ. ಒಂದು ಐದು ನಿಮಿಷದಲ್ಲಿ ಇಡ್ಲಿ ರೆಡಿ ಆಗುತ್ತೆ ನೋಡ್ರಿ. ಈಗ ಇಡ್ಲಿ ಎಲ್ಲ ಆಗ್ಯಾವು. ಈಗ ಆಫ್ ಮಾಡಿ ಇಡ್ಲಿನ ಕಡಿ ತಕ್ಕೋತೀನಿ. ಇಲ್ಲಿ ನೋಡ್ರಿ, ನಮ್ಮ ಮನೆ ಇವತ್ತು ಇಡ್ಲಿ ಸಾಂಬಾರು ರೆಡಿ ಆಗ್ಯದ. ನಾನು ಈ ಥರ ಇಡ್ಲಿ ಏನು ಹಿಟ್ಟನ್ನ ರೆಡಿ ಮಾಡಿದ್ನಿ ಆ ರೀತಿ ಮಾಡ್ರಿ.
ಅವು
ತುಂಬಾ ಇಲ್ಲಿ ನೋಡ್ರಿ, ಸಾಫ್ಟ್ ಅಂದ್ರೆ ತುಂಬಾ ಸಾಫ್ಟ್ ಆಗ್ಯಾವ ಇಡ್ಲಿ. ಮತ್ತು ಹಂಗೆ ಸಾಂಬಾರೂ ಕೂಡ ತುಂಬ ಟೇಸ್ಟಿ ಆಗೈತಿ,
ಏನು
ತುಂಬಾ ಟೇಸ್ಟಿ ಆಗೈತಿ.
ಇಡು ಅಲ್ಲೇ ಅಂತ ಇಡುವಾಗ
ಈ ರೀತಿಯಾಗಿ ಮಾಡ್ರಿ, ನಿಮಗೂ ಕೂಡ ತಿನ್ನೋದಕ್ಕೆ ಭಾಳ ರುಚಿ ಅಂದ್ರೆ ರುಚಿ ಅನ್ಸುತ್ತ.
ಇಲ್ಲಿ ಹೋಗಿ ನೋಡ್ತಾ
ಸಾಂಬಾರು ಮಾತ್ರ ಸಖತ್ತಾಗೈತಿ.
ಒಟ್ಟಿನಲ್ಲಿ ಇಡ್ಲಿ ಸಾಂಬಾರು ಮತ್ತು ಇದು ಚಟ್ನಿ, ಪುದೀನ ಹಾಕಿ ಚಟ್ನಿ ಮಾಡಿದ್ದೀನಿ. ಇದನ್ನು ಕೂಡ ಸೂಪರ್ ಆಗೈತೆ. ನೀವು ಮನೇಲಿ ಮಾಡಿ ನೋಡ್ರಿ, ತುಂಬಾ ರುಚಿಯಾಗಿರುತ್ತೆ. ಇಷ್ಟೊತ್ತು ಇಡ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡಿದ್ರಿ. ಈಗ ನಾನು ಮೊದಲನಲ್ಲಿ ಹೇಳಿದ್ದೆ, ನಾನು ಇವತ್ತು ಒಂದು ಒಗಟನ್ನು ಹೇಳ್ತೀನಿ. ಆ ಒಗಟಕ್ಕೆ ನೀವು ಆನ್ಸರ್ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸಿ ಅಂತ. ಈಗ ಆ ಒಗಟು ಏನನ್ನ ಹೇಳ್ತೀನಿ ನಾನು. ಒಗಟು ಏನಪ್ಪ ಅಂತಂದ್ರೆ, ದಡಕ್ಕೆ ಒಂದಕ್ಕಾಗಿ, ಹಾರ್ತ ಹಾರ್ಕಾಗಿ, ಕೊಂಬೆಗೆ ಹತ್ತಕ್ಕಾಗಿ, ಈ ಇದರಲ್ಲಿ ಎಷ್ಟು ಕಾಗೆ, ಒಟ್ಟು ಎಷ್ಟು ಕಾಗೆಗಳು ಇರ್ತಾವು ಅನ್ನೋದನ್ನ ತಿಳಿಸಿ. ಹಾಗೆ ಅದು ಹೇಗೆ ಅನ್ನೋದು ಕೂಡ ಕಮೆಂಟ್ ಒಳಗೆ ನಿಮ್ಗೆ ಆನ್ಸರ್ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸಿ. ನಾನು ಇದಕ್ಕೆ ಆನ್ಸರ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಒಗಟು ಇನ್ನೊಂದು ಸತಿ ಹೇಳ್ತೀನಿ. ದಡಕ್ಕೆ ಒಂದಕ್ಕಾಗಿ, ಹಾರ್ತಾ ಹಾರ್ಕಾಗಿ, ಕೊಂಬೆಗೆ ಹತ್ತಕ್ಕಾಗಿ, ಒಟ್ಟು ಎಷ್ಟು ಕಾಗೆಗಳು ಮತ್ತು ಅದು ಹೇಗೆ ಅನ್ನೋದನ್ನ ಕಮೆಂಟ್ ಒಳಗೆ ತಿಳಿಸಿ. ಮತ್ತೆ ನಾನು ಇದಕ್ಕೆ ಆನ್ಸರು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.